ನ್ಯೂಸ್ ಅಟ್ ನೈನ್, ಸತ್ಯ ಸಂಗತಿಗಳ ಅನಾವರಣ.
ರೋಡ್ ಶೋ ಮುಗಿಸ್ಕೊಂಡ್ ಬಂದಿರಿ ತಾವು. ಆ, ರಾಜುಗೌಡರ ಪರವಾಗಿ ಮತಯಾಚನೆ ಮಾಡ್ತಾ ಇದ್ದೀರಾ. ಸೊ ಇಲ್ಲಿಯ ಜನರ ಒಡನಾಟಗಳಲ್ಲಿ ಹಾಗೂ ನಿಮ್ಮ ಮತಯಾಚನೆಯಲ್ಲಿ ನೀವು ಕಂಡ ಅನುಭವ ಮಾತುಗಳು ಸರ್.
ಅಲ್ಲ, ನೀವು ನೀವು ನೋಡಿದ್ರೆ ನಾವು ಒಂದು ಐನೂರು ಆರ್ನೂರು ಕಿಲೋಮೀಟರ್ ಇಂದ ಬಂದಿದ್ದೀವಿ. ಬೆಂಗಳೂರಿನಲ್ಲಿ ಇರ್ತೀವಿ ನಾವು, ನಮ್ಮ ವಾತಾವರಣನೇ ಬೇರೆ, ನಮ್ಮ ಕೆಲಸಗಳೇ ಬೇರೆ. ಅಲ್ಲಿಂದ ಈ ಬಿಸಿಲು ಇದೆಲ್ಲ ಏನೂ ನಾವು ಲೆಕ್ಕಿಸ್ತೇನೆ. ನಾನು ಶರಣ್ ಸರ್ ಎಲ್ಲ ಅಲ್ಲಿಂದ ಬಂದಿದ್ದೀವಿ ಅಂತಂದ್ರೆ ಒಬ್ಬ ವ್ಯಕ್ತಿ ಶಕ್ತಿ ಹೆಂಗಿರಬೇಕು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಆ್ಯಂಡ್ ನಾವಿಬ್ಬರು ನಮ್ಮ ಇತಿಹಾಸದಲ್ಲೇ ಚುನಾವಣಾ ಪ್ರಚಾರ ಅಂತಂದ್ರೆ ಇದೇ ಮೊದಲೇ ಸರಿ ಬರ್ತಾ ಇರೋದು. ಅಂದ್ರೆ ಎಷ್ಟು ಜನ ನಮ್ಮ ಸ್ನೇಹಿತರಿದ್ದಾರೆ, ಎಷ್ಟು ಜನ ಶಾಸಕರು, ಸಚಿವರು ಎಲ್ಲ ನನಗೆ ಸ್ನೇಹಿತರಿದ್ದಾರೆ. ಆದ್ರೂ ನಾನು ಮೊದಲನೇ ಸರಿ ಹೋಗ್ತೀನಿ ನಾನು ಅಂತಂದ್ರೆ ಆ ವ್ಯಕ್ತಿ ಎಷ್ಟು ಇಂಪಾರ್ಟೆಂಟ್ ಆಗ್ತಾರೆ, ಆ ವ್ಯಕ್ತಿ ಎಷ್ಟು ಒಳ್ಳೆಯವರಾಗಿರ್ಬೇಕು ಅಂತ ನಿಮಗೆ ಗೊತ್ತಾಗುತ್ತೆ.
ಎಸ್
ನಾವು ಅಲ್ಲೆಲ್ಲ ಆರ್ನೂರು ಕಿಲೋಮೀಟರ್ ದೂರದಲ್ಲಿರೋವರೆಗೆ ಇಲ್ಲಿ ಏನ್ ಅಭಿವೃದ್ಧಿ ಆಗಿದೆ, ಇಲ್ಲಿ ಹಿಂಗ್ ಕೆಲಸಗಳಾಗಿದೆ ಅಂತ ಗೊತ್ತಾಗುತ್ತೆ ಅಂದ್ರೆ ಇಲ್ಲಿರೋ ಜನ ಗೊತ್ತಾಗೋದಿಲ್ವಾ ಅಂತ. ಈಗ ರಾಜವಣ್ಣ ಲಾಸ್ಟ್ ಎರಡ್ ಸಾವಿರದ ನಾಲ್ಕರಿಂದ ಫಸ್ಟ್ ಅವರು ಎಲೆಕ್ಷನ್ ನಿಂತ್ಕೊಂಡಿದ್ದು ಅಂತಂದ್ರೆ ಹೆಚ್ಚು ಕಡಿಮೆ ಇಪ್ಪತ್ತು ವರ್ಷ ಆಯ್ತು ಇಲ್ಲಿಗೆ ಬಂದು. ಇಪ್ಪತ್ತು ವರ್ಷದಲ್ಲಿ ಹದಿನಾಲ್ಕು ಹದಿನೈದು ವರ್ಷ ಅವರು ಇಲ್ಲಿ ಶಾಸಕರಾಗಿದ್ದಂಥವ್ರು. ಎಷ್ಟು ಕೆಲಸಗಳಾಗಿದೆ ಅಂದ್ರೆ ಎಲ್ಲ ಅವ್ರದ್ದೇ ತಾನೇ ಕಾಂಟ್ರಿಬ್ಯೂಷನ್ ಆಗಿದೆ. ಬರೇ ನೀವು ಗುಲ್ಬರ್ಗದಿಂದ ಬರ್ತಿದ್ದಂಗೆನೆ ರೋಡ್ ಕಾಣಿಸಿದ್ರೆ ಯಾರು ಮಾಡಿದ್ರೆ ಅಂದ್ರೆ ರಾಜವಣ್ಣ ಕಡೆಯಿಂದ ಆಗಿದೆ. ಈ ಸ್ಕೂಲ್ಗಳು ಚೆನ್ನಾಗಿ ಸ್ಕೂಲ್ ಯಾರು ಮಾಡಿದ್ರೆ ರಾಜುಗೌಡರ ಕಡೆಯಿಂದ ಆಗಿದೆ. ಇದೇನಪ್ಪ ಎಲ್ಲ ಊರೂರು ನೀರು ನಲ್ಲಿ ನೀರು ಬರ್ತಾ ಇದೆ ಅಂದ್ರೆ ಅದು ಯಾರು ರಾಜುಗೌಡರು ಮಾಡ್ತಾರೆ. ಏನ್ ಯಾವ್ದು ಕೇಳಿದ್ರು ಅವ್ರ ಹೆಸರು ಬರ್ತಾ ಇದೆ ಅಂದ್ರೆ ಅಭಿವೃದ್ಧಿ ತಾನೆ. ವ್ಯಕ್ತಿ ವ್ಯಕ್ತಿ ಏನ್ ಕೆಲಸ ಮಾಡಿದಾನೆ ಅಂತ ನಾವು ನಾಳೆ ಹೋದ್ಮೇಲೆ ನಮ್ಮ ಬಗ್ಗೆ ಹೆಂಗ್ ಮಾತಾಡ್ತಾರೆ ಅಂದ್ರೆ ಏನ್ ಕೆಲಸ ಮಾಡಿದೀವಿ ಅನ್ನೋದ್ರ ಮೇಲೇನೆ ಮಾತಾಡೋದು. ಚಿತ್ರರಂಗದಲ್ಲಿ ನಾಳೆ ಏನು ಅಂತಂದ್ರೆ ಅವ್ನು ಏನ್ ಸಿನಿಮಾ ಮಾಡಿದಾನೆ ಅನ್ನೋದ್ರ ಮೇಲೆ ಮಾತಾಡ್ತಾರೆ ಅಲ್ವಾ? ಹಂಗೆ ಅಷ್ಟು ಕೆಲಸ ಮಾಡಿರೋ ವ್ಯಕ್ತಿಗೆ ಲಾಸ್ಟ್ ಟೈಮ್ ನಮ್ಗೆ ಅವರು ಗೆಲ್ಲಿಲ್ಲ ಅನ್ನೋದೇ ಶಾಕ್ ಆಗೋದು. ಅಲ್ಲಿ ನಮ್ಗೆ ಶಾಕ್ ಆಗ್ತಿದೆ. ಅಂದ್ರೆ ಈಗ ನಿಮ್ಮೆಲ್ಲರಿಗೂ ಓದಿರ್ತೀರ ಚೆನ್ನಾಗಿ, ಒಂದ್ ಕೆಲಸ ಆ ಓದಿರ್ತಕ್ಕಂಥ ಕೆಲಸ ಕೊಟ್ಟಿಲ್ಲ ಅಂದ್ರೆ ನಿಮ್ಗೆ ಬೇಜಾರಾಗುತ್ತಲ್ವ? ರೈತರು ಬೆಳೆ ಬೆಳೆದಿರ್ತಾರೆ, ಅದಕ್ಕೆ ತಕ್ಕಂಥ ಬೆಳೆಗೆ ದುಡ್ಡು ಕೊಟ್ಟಿಲ್ಲ ಅಂತಂದ್ರೆ ಅಲ್ಲಿ ಜನರಿಗೆ ರೈತರಿಗೆ ತಪ್ಪಾಗಲ್ವಾ, ಬೇಜಾರಾಗಲ್ವಾ? ಹಂಗೇನೆ ಅಭಿವೃದ್ಧಿ ಮಾಡಿದವ್ರನ್ನ ಗೆಲ್ಸ್ಕೊಳ್ಳಿಲ್ಲ ಅಂತಂದ್ರೆ ಅದು ತಪ್ಪಲ್ವಾ ಅಂತ ನನ್ನ ನನ್ನ ಪ್ರಶ್ನೆ. ಆಯ್ತು, ಈಗ ಅವ್ರನ್ನ ನೀವು ಗೆಲ್ಸ್ಕೊಳ್ಳಿಲ್ಲ ಅಂತಂದ್ರೆ ಒಂದು ದಿನ ಬಗ್ಗೆ ನೀವು ಯೋಚನೆ ಮಾಡಿದಾಗ ಐದು ವರ್ಷ ಯಾರು ಕಷ್ಟಪಡ್ತಾರೆ ಇಲ್ಲಿ ಅಂದ್ರೆ ನಾವುಗಳೇ ಕಷ್ಟಪಡೋದು. ಒಂದು ದಿನ ನಾವು ಸರಿಯಾಗಿ ಯೋಚನೆ ಮಾಡಿ ಒಂದು ಮತ ಹಾಕೋದು. ಒಬ್ಬ ಶಾಸಕ ನಮಗೋಸ್ಕರ ಐದು ವರ್ಷ ದುಡಿತಾರೆ. ಯಾಕಂದ್ರೆ ನನಗೆ ಅವ್ರ ಜೊತೆ ಒಡನಾಟ ಇರೋದಕ್ಕೆ ಹೇಳ್ತಾ ಇದ್ದೀನಿ. ನಾನು ಈಗ ಲಾಸ್ಟ್ ಒಂದು ಏಳೆಂಟು ತಿಂಗಳ ಜೊತೆಗಿರ್ಬೇಕಾದ್ರೆ ನಾನು ಮಾತಾಡ್ತಿದ್ದೆ, ಅಲ್ಲಣ್ಣ ಹಿಂಗಾಯ್ತು, ಏನಣ್ಣ ಮಾನಸಿಕ ಮಾಡ್ಕೊಂಡಿದ್ಯಾ, ನೀನು ಬೇಜಾರು ಮಾಡ್ಕೊಂಡಿದ್ಯಾ ಅಂತಂದ್ರೆ ಅವ್ರು ಒಂದೇ ಮಾತು ಹೇಳಿದ್ರು, ನಮ್ಮ ಎಲ್ಲ ದೇವ್ರನ್ನ ಚೆನ್ನಾಗಿಟ್ಟಿದ್ದೆ, ನನಗೆ ಅದ್ರ ಬಗ್ಗೆ ಯಾವತ್ತೂ ಚಿಂತೆ ಇಲ್ಲ. ಒಂದೇ ಒಂದು ನನಗೆ ಏನು ಅನಿಸ್ತಾ ಇರೋದು ಅಂದ್ರೆ ನಾನೊಂದಷ್ಟು ಅಭಿವೃದ್ಧಿ ಕೆಲಸಗಳನ್ನ ಶುರು ಮಾಡಿಬಿಟ್ಟಿದ್ದೆ, ಅದು ಮುಗಿಸಬೇಕಾ ಈ ಈ ಈ ಟರ್ಮ್ನಲ್ಲಿ ಮುಗಿಸ್ಬೇಕಾಗಿತ್ತು ನಾನು, ಅದು ನಿಂತೋಗ್ಬಿಡುತ್ತೇನೋ, ಅದನ್ನ ಯಾರು ಕಂಪ್ಲೀಟ್ ಮಾಡದೇ ಇದ್ರೆ ನನ್ನ ಜನರಿಗೆ ತೊಂದರೆ ಆಗತ್ತೆ, ನನ್ನ ಜನರು ಮೂರ್ನಾಲ್ಕು ವರ್ಷ ಕಷ್ಟಪಡ್ತಾರಲ್ಲ, ಅದೊಂದೇ ನನ್ನ ಮನಸ್ಸಲ್ಲಿರೋದು, ಅದು ಬಿಟ್ರೆ ಬೇರೆ ಇಲ್ಲ ಅಂತ ಹೇಳಿದಂಥ ವ್ಯಕ್ತಿ ಅವ್ರು ಅವ್ರು ಒಳ್ಳೇದಾಗಬೇಕು, ಅವರಿಂದ ಇಡೀ ಸುರಪುರ ಕ್ಷೇತ್ರಕ್ಕೆ ಒಳ್ಳೇದಾಗಬೇಕು ಅನ್ನೋದು ಒಂದೇನೇ ಉದ್ದೇಶದಿಂದ ನಾವು ಇಲ್ಲಿವರೆಗೂ ಬರ್ತಾ ಇದ್ದೀವಿ.
ಅಣ್ಣ, ದೇಶದಲ್ಲೇ ಫಿಲ್ಟರ್ ನೀರು ಇರ್ಲಾರ್ದಂಥ ಸುರ್ಪೂರಲ್ಲಿ ಮೊದಲಿಗೆ ಹೇಗಿತ್ತಂದ್ರಣ್ಣ, ಆ, ಯಾವ ರೀತಿ ಅಂತಂದ್ರೆ ನೀರೇ ಇರ್ಲಾರ್ದಂಥ ಪರಿಸ್ಥಿತಿ ಇತ್ತು. ಇವತ್ತು ರಾಜುಗೌಡರು ಸತತವಾಗಿ ಪ್ರಯತ್ನ ಪಟ್ಟು ಎಲ್ಲಿ ನೋಡಿದ್ರು ನೀರು ಬರೋಂಥ ಕೆಲಸಗಳು ಮಾಡಿದ್ದಾರೆ. ಆದರೂ ಅವರು ಜನಗಳಿಗೆ ಅರ್ಥ ಆಗ್ತಾ ಇಲ್ಲ. ಅಂದ್ರೆ ಉದಾಹರಣೆಗೆ ನೀವು ಕಾಟೇರ ಫಿಲಮ್ ತೆಗೆದ್ರಲ್ಲ ಅಣ್ಣ, ಕಾಟೇರ ಫಿಲಮ್ ಅಲ್ಲಿ ನಡೆದಂಥದ್ದು ಅನುಭವದ ಬರವಣಿಗೆ ಮುಖಾಂತರ ಇಲ್ಲಿರೋ ಜನಗಳಿಗೆ ನೀವು ಹೇಳೋ ಮಾತುಗಳೇನಾದ್ರು?
ರೈತರ ಪರವಾಗಿ ಅಂತಾರೆ ಈ ಸಿನಿಮಾ ಮಾಡಕ್ ಹೋದಾಗ ಅಷ್ಟು ಒಂದು ಸ್ವಲ್ಪ ಆ, ಅಧ್ಯಯನ ಮಾಡಿದ್ವಿ ನಾವು. ರೈತರ ಸಮಸ್ಯೆಗಳು ಏನಿದೆ, ಹೆಂಗಿದೆ, ಎಪ್ಪತ್ತು ದಶಕದಿಂದ ಇಲ್ಲಿವರೆಗೂ ಏನೇನು ಸಮಸ್ಯೆ ಆಗ್ತಾ ಬಂದಿದೆ ಅಂತ ನೋಡಿದ್ರೆ ಎಲ್ಲಾ ಕಡೆ ನಿಮ್ಗೆ ಕಾಣಿಸೋದು ಮುಖ್ಯವಾಗಿ ನೀರಿನ ಸಮಸ್ಯೆ. ಅದೇ ಹೇಳ್ತಾರಲ್ಲ, ಈಗ ನಾವು ಅದರಲ್ಲೇ ಒಂದು ಒಂದು ಸಾಲುಗಳು ಬರ್ಸಿದ್ವಿ ನಾವು. ಗುಡಿಗೆ ಹೋಗೋ ಭಕ್ತ ತಿನ್ನೋದನ್ನ, ಗಡಿ ಕಾಯಿ ಸೈನಿಕ ತಿನ್ನೋದನ್ನ, ದುಡಿಮೆಗೆ ಹೋಗೋ ಕಾರ್ಮಿಕ ತಿನ್ನೋದನ್ನ, ಎಲ್ಲರೂ ಅನ್ನನ ತಿಂತಾರೆ. ಆ ಅನ್ನನ ಯಾರು ಸೃಷ್ಟಿ ಮಾಡ್ತಾರೆ ಅಂದ್ರೆ ಅವ್ರ ರೈತ. ದೇವ್ರಿಗಿಂತ ದೊಡ್ಡವನು ಅವನು. ಅಂತ ರೈತ ಒಂದೇ ಒಂದು ಹಿಡಿ ಅವನು ಇಟ್ಕೊಂಡು ಮಿಕ್ಕಿದೆಲ್ಲ ನಮ್ಗಳಿಗೆ ಕೊಂಡು ಕೊಡ್ತಾನೆ. ಅವನು ಬೇಡ್ಕೊಳ್ಳೋದು ಒಂದೇನೆ, ಭಗವಂತನ ಬೇಡ್ಕೊಳ್ಳೋದು ಒಂದೇನೆ, ಅಪ್ಪ ಮಳೆ ಕೊಡು, ನನಗೆ ನೀರು ಕೊಡು ಅಂತ. ಇವತ್ತು ಮಳೆ ನಮ್ಮ ಕೈಯಲ್ಲಿಲ್ಲ, ಆದ್ರೆ ನೀರ್ನ ಮಳೆ ಇಲ್ಲದೆ ಇರ್ಬೇಕಾದ್ರೆ ನೀರನ್ನ ಹೆಂಗೆ ಕೊಡ್ಬೇಕು ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡಿ ಮಾಡಿದ್ರೆ ಅದು ಖಂಡಿತವಲ್ಲ ಅವ್ನಿಗೆ ತಲುಪುತ್ತೆ. ಇವು ಎಲ್ಲಿಗೆ ಬಂದ್ರೆ ಅಕ್ಕಪಕ್ಕ ಕ್ಷೇತ್ರದಲ್ಲೆಲ್ಲ ನೀರು ಬಿಟ್ರೆ, ಡ್ಯಾಮಲ್ಲಿ ನೀರಿದ್ರೆ ಅಕ್ಕಪಕ್ಕ ಕ್ಷೇತ್ರಕ್ಕೆ ನೀರು ಹೋಗ್ತಾ ಇದೆ, ಇಲ್ಲಿಗೆ ಬರಲ್ಲ ಅಂತಂದ್ರೆ ಇದು ದೇವ್ರ ತಪ್ಪಲ್ಲ, ನಾವು ಮಾಡ್ತಾ ಇರೋ ತಪ್ಪುಗಳಿದು. ಸೊ ಅದನ್ನೆಲ್ಲ ಈ ಥರ ಒಬ್ಬರು ಶಾಸಕರು ನಮ್ಮ ಜೊತೆ ಇದ್ದಾಗ ಖಂಡಿತವಾಗ್ಲೂ ಇದೆಲ್ಲ ಚೆನ್ನಾಗಾಗುತ್ತೆ ಅನ್ನೋದು ನನ್ನ ನಂಬಿಕೆ.